ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಷ್ಮಿತಾ. ನಾನು ಇವತ್ತು ಬಜ್ಜಿ ಮಾಡಬೇಕಂತ ಮಾಡಿದ್ದೇನೆ. ಮೊದಲಿಗೆ ಒಂದು ಬಟ್ಟಲದಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೇನೆ. ಒಂದು ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಕ್ರಿಸ್ಪಿ ಆಗ್ತಾವಂತ ಹೇಳಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ಈರುಳ್ಳಿ ಹಾಕ್ತಾ ಇದ್ದೇನೆ, ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೇನೆ, ಒಂಚೂರು ಕೊತ್ತಂಬರಿ ಕೊತ್ತಂಬರಿ, ಆಮ್ಯಾಗ ಸ್ವಲ್ಪ ಮಸಾಲೆ, ಚಾಟ್ ಮಸಾಲ, ಒಂಚೂರು ಅರ್ಶಿನ ಪುಡಿ, ಸ್ವಲ್ಪ ಜೀರಿಗೆ. ಹೀಗೆ ಕ್ರಷ್ ಮಾಡಿ ಹಾಕಿ, ಅಂದರೆ ಅದರದ್ದು ಫ್ಲೇವರ್ ಬರ್ತಿದೆ. ಜೀರಿಗೆ ಸ್ವಲ್ಪ, ಆಮೇಲೆ ಸ್ವಲ್ಪ ಇದು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕಿ ಈಗ ಸ್ವಲ್ಪ ಕಾದ ಎಣ್ಣೆ. ಈಗ ನಾವು ಬಜ್ಜಿಯನ್ನು ಬಿಡೋಣ. ಎಣ್ಣೆಯನ್ನು ಕಾದಿದೆ. ಈ ಥರ ಈ ಥರ ಬಿಡಬೇಕು. ಈ ಥರ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಈ ಥರ ಬಿಡಬೇಕು.
ಅಯ್ಯೋ ಪಪ್ಪ.
ಈ ಥರ ಬಿಡಬೇಕು. ನೀವು ನಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡಿ ನನಗೆ ಹೇಳಿ ಕಮೆಂಟ್ನಲ್ಲಿ. ಈ ಥರ ಬಿಡಬೇಕು.
ಹಲೋ ಹಲೋ,
ಏನು ಮಾಡ್ತೈತೆ ಮಾತಾಡ್ತೀಯ?
ಲೈಟ್ ಲೈಟ್ ಬಂದ್ ಐತಿ.
ಕಡ್ಲೆ ಹಿಟ್ಟು ಅದು.
ಮಾತಾಡಬೇಡ ಸುಮ್ಮನೆ, ಅಲ್ಲಿ ವಿಡಿಯೋ ಮಾಡಕತ್ತೀವಿ.
ಹೌದಾ?
ಬಜ್ಜಿಯನ್ನು ಆದಷ್ಟು ಬೇಗ ಸುಲಭವಾಗಿ ಮಾಡ್ಬೋದು. ಇದು ಅಷ್ಟೇನು ಟೈಮ್ ಹಿಡಿಯೋದಿಲ್ಲ. ಮಕ್ಕಳು, ಮನೆಯಲ್ಲಿ ಯಾರಾದರೂ ವಯಸ್ಸಾದವರು ಮಾಡಿಕೊಡು ಅಂದರೆ ಟೈಮನ್ನು ಹಿಡಿಯೋದಿಲ್ಲ, ಬೇಗನೆ ಆಗ್ತದೆ. ಇದಕ್ಕೆ ಭಾಳ ಟೈಮ್ ಅಂತೂ ತೊಗೊಳ್ಳೋದಿಲ್ಲ. ನಾವಂತೂ ಆಗಾಗ ಆಗಾಗ ಮೇಲೆ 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 ಮಾಡ್ತಾ ಇರ್ತೇವೆ ಬಜ್ಜಿ. ಥಂಡಿ ದಿನಕ್ಕಂತೂ ಎಲ್ಲ ಎಲ್ಲರೂ ಇಷ್ಟಪಡುವಂಥದ್ದು ಬಜ್ಜಿ, ಚಹಾ ಎಲ್ಲ ಇಷ್ಟಪಡ್ತಾರೆ. ಈ ಥರ ಆಗಲೇ ತೋರಿಸಿದ್ನಲ್ಲ ನಿಮಗೆ, ಆ ಥರ ಕಲರ್ ಬರುವ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರಬೇಕು. ಈ ಥರ ರೆಡಿ ಆಗಿದ್ದಾವೆ. ಬೌಲ್ನಲ್ಲಿ ಹಾಕಿ ಈ ಥರ ಬಜ್ಜಿಯನ್ನು ರೆಡಿ ಮಾಡಿದ್ದೇನೆ. ಈಗ ಬಜ್ಜಿ ರೆಡಿ ಆಯಿತು.